ನಮಸ್ತೆ. ಜನಾರಣ್ಯದೊಳಗೆ ಕೃಷ್ಣ ಪರಮಾತ್ಮ ಒಮ್ಮೆ ಸುತ್ತಾ ಇದ್ದಾಗ ಅಲ್ಲಿ ಕಂಡಂಥ ದೃಶ್ಯಗಳನ್ನು ನೋಡಿದಂಥ ಪರಮಾತ್ಮನ ಮನಸ್ಸು ಹೇಗೆ ಬೆಚ್ಚಿ ಬಿತ್ತು, ಅದೇನು ಸತ್ಯವನ್ನು ತಿಳ್ಕೊಂಡ ಅನ್ಲಿಕ್ಕೆ ಒಂದಿಲ್ಲೊಂದು ಸಾನೆಟ್ ರೂಪದೊಳಗೆ ಪದ್ಯ ರಚನೆ ಮಾಡಿದ್ದೀನಿ. ದಯವಿಟ್ಟು ಕೇಳ್ರಿ. ನೋಡ್ರಿ. ಆಡುವ ಮಾತಿನಲ್ಲಿ ಬದ್ಧತೆ ಇಲ್ಲ. ಜನಾರಣ್ಯದೊಳಗೆ ಒಂದು ಸುತ್ತು ಸುತ್ತಿದಾಗ ಮನವೇ ಬೆಚ್ಚಿ ಬಿದ್ದಿತು ಸತ್ಯ ತಿಳಿದಾಗ. ಆಡುವ ಮಾತಿನಲ್ಲಿ ಬದ್ಧತೆ ಇಲ್ಲ, ನೋಡುವ ನೋಟದಲ್ಲಿ ಶುದ್ಧತೆ ಇಲ್ಲ, ಮಾಡುವ ಕಾರ್ಯದಲ್ಲಿ ಸಿದ್ಧತೆ ಇಲ್ಲ. ನಾಲಿಗೆ ತುದಿಯಿಂದ ಬಂದದ್ದೇ ಮಾತು, ಆಡಿದ್ದೇ ಆಟ, ನೋಡಿದ್ದೇ ನೋಟ. ಎಲ್ಲೆಲ್ಲೂ ಅಬ್ಬರಿಸುವ ಕಾಗದದ ಹುಲಿಗಳು, ಸೊಲ್ಲಿನಲ್ಲಿ ಬೊಬ್ಬಿರಿಯುವ ಆರಂಭಶೂರ ಕಲಿಗಳು. ಎಲ್ಲೆಲ್ಲೂ ಅಬ್ಬರಿಸುವ ಕಾಗದದ ಹುಲಿಗಳು, ಸೊಲ್ಲಿನಲ್ಲಿ ಬೊಬ್ಬಿರಿಯುವ ಆರಂಭಶೂರ ಕಲಿಗಳು. ಕಲ್ಲ ದೇವರೆದುರು ಕೈಕಟ್ಟಿ ನಿಂತ ಕಪಟಿಗಳು, ಖುಲ್ಲರಾಟವಾಡ್ತಾ ಮೆರೆವ ಗೋಮುಖ ವ್ಯಾಘ್ರಗಳು. ಕಲ್ಲ ದೇವರೆದುರು ಕೈಕಟ್ಟಿ ನಿಂತ ಕಪಟಿಗಳು, ಖುಲ್ಲರಾಟವಾಡುತ್ತಾ ಮೆರೆವ ಗೋಮುಖ ವ್ಯಾಘ್ರಗಳು. ಎಲ್ಲ ಬಲ್ಲವರಂತೆ ನಟಿಸುವ ನರಾಧಮ ನರಿಗಳು, ಎಲ್ಲ ಬಲ್ಲವರಂತೆ ನಟಿಸುವ ನರಾಧಮ ನರಿಗಳು, ಅಂಕೆ ಶಂಕೆಯಿಲ್ಲದ ಕಪಿಗಳು, ಅಂಜಿಕೆ ಅಳುಕಿಲ್ಲದ ಕಿರಾತಕಗಳು. ನೋವು ಕೊಟ್ಟು ನಲಿಯುತ್ತ ಆನಂದ ಪಡುವ ಹಂತಕರು, ಸಾವು ನೋವಿನ ಮಹತಿಯನ್ನೇ ಅರಿಯದ ಲಂಪಟರು. ಎಲ್ಲೆಲ್ಲೂ ಇಂಥವರದ್ದೇ ಕಾರ್ಭಾರು ಇತ್ತೀಚೆಗೆ, ಸಲ್ಲಡಗಿ ಸತ್ತಿದೆ ಸದ್ದಿಲ್ಲದೆ ಮುಗ್ಧ ಜೀವಿ ಕಡೆಗೆ. ಎಲ್ಲೆಲ್ಲೂ ಇಂಥವರದ್ದೇ ಕಾರ್ಭಾರು ಇತ್ತೀಚೆಗೆ, ಸಲ್ಲಡಗಿ ಸತ್ತಿದೆ ಸದ್ದಿಲ್ಲದೆ ಮುಗ್ಧ ಜೀವಿ ಕಡೆಗೆ. ಸಾಕ್ಷರ ಲೋಕದ ಅಕ್ಷರಹೀನ ರಾಕ್ಷಸರು ಜ್ಞಾನಹೀನ ನಿರ್ಭಾವುಕರು, ರಕ್ಷಕ ಠಾಣೆಯ ಭಕ್ಷಕರು ಮಾನಹೀನ ಶಿಕ್ಷೆಯ ವಿಧಿಸುವ ನಿರ್ದಯ ನಿರ್ಲಜ್ಜರು. ತಕ್ಷಕ ಗುಣದ ತರಹೇವಾರಿ ಅಧಿಕಾರಿಗಳು, ದಕ್ಷತೆ ಇಲ್ಲದ ಆಷಾಢಭೂತಿಗಳು, ಮೋಕ್ಷ ಮಾರ್ಗವರಿಯದ ಮಠಾಧಿಪತಿಗಳು, ನಕ್ಷತ್ರ ಲೋಕದ ಕಂಟಕ ಲಂಪಟ ನಟನಾಮಣಿಗಳು, ಭಿಕ್ಷಾಪಾತ್ರೆಯ ಹಿಡಿದ ಲಕ್ಷಾಧೀಶರುಗಳು, ಅಕ್ಷಯವಾಗುತಿಹ ದುಷ್ಟ ಭ್ರಷ್ಟಾಚಾರಿಗಳು, ಭಕ್ಷಕ ಗುಣದ ಭಂಡ ಜನ ಪ್ರತಿನಿಧಿಗಳು, ಶಿಕ್ಷೆಗೊಳಪಡದ ವಿಕೃತ ಹತ್ಯಾಚಾರಿಗಳು, ಭಕ್ಷೀಸು ಪಡೆಯುತ್ತಿರುವ ಕಳ್ಳಕಾಕರು ಗೂಂಡಾಗಳು, ಶಿಕ್ಷೆ ಅನುಭವಿಸುವ ನಿರಪರಾಧಿ ಹಣಹೀನ ಜನಗಳು. ಎತ್ತ ನೋಡಿದತ್ತ ಕಳ ಕಳೆ ಕಸವೇ ತುಂಬಿದ ಜನಾರಣ್ಯ, ತುತ್ತಿಗೊದಗುವ ಹಣ್ಣು ಇಲ್ಲಿಲ್ಲ ಕಾಣೋ ದಾಸವರೇಣ್ಯ. ಎತ್ತ ನೋಡಿದತ್ತ ಕಳೆ ಕಸವೇ ತುಂಬಿದ ಜನಾರಣ್ಯ, ತುತ್ತಿಗೊದಗುವ ಹಣ್ಣು ಇಲ್ಲಿಲ್ಲ ಕಾಣೋ ದಾಸವರೇಣ್ಯ. ಕೃಷ್ಣ ಪರಮಾತ್ಮ ಭೂಲೋಕದ ಜನರ ಮಧ್ಯೆ ಸುತ್ತುತ್ತಾ ಇರುವಾಗ ಕಂಡಂಥ ಜ್ವಲಂತ ದೃಶ್ಯಗಳಿವು. ಅವನು ಬಹಳ ನೊಂದುಕೊಂಡು ಈ ಮಾತನ್ನು ಆಡಿದಾನೆ ಅನ್ನುವಂಥ ಭಾವನೆ ನನ್ನದು. Thank you. ನಮಸ್ತೆ. ಜನಾರಣ್ಯದೊಳಗೆ ಕೃಷ್ಣ ಪರಮಾತ್ಮ ಒಮ್ಮೆ ಸುತ್ತಾ ಇದ್ದಾಗ.